ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ರೈತ ಮಿತ್ರ vlogs YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ಗೊಂಜಾಳ ತಿನಿ ನಿತ್ ನೆಲ ಮೇಲೆ ಮುರಿದಾರು, ಇದನ್ನು ಕಟಾವು ಮಾಡೋಣ ಈಗ. ನೋಡ್ಬೋದು ಫ್ರೆಂಡ್ಸ, ನಿತ್ ನೆಲ ಮೇಲೆ ಮುರಿದ್ರ ಭಾಳ ಸಾಕ್ತೈತಿ ಗೊಂಜಾಳ ಮುರಿಯಾಕಂತರೂ. ಸ್ವಾಪಿ ದರ್ಶಿಂದ ನೋಡ್ರಿ, ಇಲ್ಲಿ ಸುಲಿದು ಹೋಗಿದಾರ ನೋಡ್ರಿ. ಸ್ವಾಪಿ ದರ್ಶಿಂದ ದಂಟ ಮಾತ್ರ ಉಳ್ದೈತಿ ನೋಡ್ರಿ. ಈ ದಂಟ ಉಳಿದ್ರಿಂತ್ರ ಇದನ್ನ ಕಡ್ದು ಹೋಗೋದು ಬಿಡುದ್ರಿ ನಾವು. ಕಡ್ದು ಹೋಗಿದ್ರೆ ದನಗಳು ಮೇವು ಆಕೈತಿ. ಇಲ್ಲಿ ನೋಡ್ರಿ, ಈ ರೀತಿ ಮುರಿದ್ರೆ ಅದ ಅಕಸ್ಮಾತ್ ಕಡ್ದು ಮುರಿಯಾಕ ಹಚ್ಚಿದ್ರೆ ಇಲ್ಲ ಟೈಮ್ ಭಾಳ ಹಿಡಿತೈತ್ರಿ ಇದು. ಇಲ್ಲಾಂದ್ರೆ ಒಂದು ಎಕರೆ ಐತಿ ನೋಡ್ರಿ, ಇಬ್ಬರ ಮುರಿದಾರ ನೋಡ್ರಿ. ಇದು ಒಂದು ಎಕರೆ ಇಬ್ಬರು ಎರಡು ಆಳ್ನ್ಯಾಗ ಕುಲಾನ ಆಗೈತ್ರಿ. ನೋಡ್ಬೋದು, ಈ ರೀತಿ ಮುರಿದು ಹೋಗದಾರ್ರಿ. ಇನ್ನು ಕಡ್ದು ಬಿಡುದನ್ರಿ ನಾವು. ಗೊಂಜಾಳ ಕಡ್ದು ಬಿಟ್ರೆ ಹಸನ ಆಗ್ಬಿಡತ್ರಿ. ಹಿಕ್ಕಟ ಕಡ್ದು ಕಣ್ಕಿ ಒಟ್ಟಿ ತೆನಿ ತುಂಬೋದ್ರಿ. ಈ ರೀತಿ ಮುರ್ ಮುರ್ದ ಇಲ್ಲಿ ಸಾಲ್ನ್ಯಾಗ ಒಗದಾರ್ರಿ. ಮೂರು ಸಾಲಿಗೂ ನಾಲ್ಕು ಸಾಲಿನೂ ಮುರ್ ಮುರ್ದ ಇಲ್ಲಿ ಒಗದಾರ. ಅಂದ್ರೆ ಮೂರು ಪಟ್ಟಿವು ಮುರ್ ಮುರ್ದ ಇಲ್ಲಿ ಒಗದಾರ್ರಿ. ಅಂದ್ರೆ ಒಂದೆರಡು ಮೂರು ಪಟ್ಟಿವು ರೀ. ಮೂರು ಪಟ್ಟಿವು ಇಲ್ಲಿ ತಿನ್ನಿದಾವ ನೋಡ್ರಿ. ಈ ರೀತಿ ತೆನಿ ಬೀಳ್ತಾವ್ರಿ. ಹಿಕ್ಕಟ ನಾವು ಕಣಿಕಿ ಗೊಳಿ ಹಾಕಿ ತುಂಬೋದ್ರಿ. ನೋಡ್ಬೋದು, ಇಲ್ಲೆಲ್ಲ ಮುರ್ದಾರ ನೋಡ್ರಿ. ನಿಂತ ನೆಲ ಮೇಲೆ ಮುರಿದ್ರ ಅಂತೂ ಭಾಳ ಸಾಕ್ತೈತ್ರಿ. ನೋಡ್ಬೋದು, ಇಲ್ಲೆಲ್ಲ ಕಣಿಕಿ ಮೂರು ಮುರ್ದು ಈ ರೀತಿ ಒಗದಾರ ನೋಡ್ರಿ. ಇಲ್ಲೂ ಮುರಿದು ಒಗದಾರ್ರಿ ನೋಡ್ಬೋದು ಕುಟ್ರಿ. ಹಾಗೆ ಇಲ್ಲಿ ನೋಡ್ರಿ, ಎಲ್ಲ ಸ್ವೈಪ್ ದರ್ಶಿಂದ ಮೂರು ಮುರ್ದ ಒಗದಾರ್ರಿ. ನೋಡ್ಬೋದು, ಇಲ್ಲಿ ತೆನಿ ಅದ ಇಲ್ಲಿ ನೋಡ್ರಿ. ನೋಡ್ರಿ, ಎಲ್ಲ ತೆನಿಗಳೆಲ್ಲ ಖಾಲಿ ಮಾಡ್ಯಾರು. ಕಡಿಯಾಕು ಭಾಳ ಸಾಕ್ತೈತ್ರಿ. ಹಿಂಗೆ ಮುರಿದು ಹೋಗಿದ್ರೆ ಕಡಿಯಾಕು ಭಾಳ ಸಾಕ್ತೈತ್ರಿ. ಅಂದ್ರೆ ನಾಲ್ಕರಿಂದ ಐದು ಆರು ದಂಟ ಹಿಡಿದು ಒಮ್ಮೆ ಕಡಿಬೋದು ರೀ. ಅದು ಅಕಸ್ಮಾತ್ ತೆನಿ ಇತ್ತರ ವಾಜ್ಯ ಆಕತ್ರಿ, ಕೈಯಾಗ ವಾಜ್ಯ ಆಕತಿ. ಮೂರರಿಂದ ನಾಲ್ಕು ದಂಟ ಆದ್ರೆ ಒದ್ದಾಡಿ ಹೊಕ್ಕಿವಿ ರೀ. ಅದಕ್ಕೆ ರೀ ಇದಾದ್ರೆ ಒಂದು ಐದು ಎಂಟು ಹತ್ತು ದಂಟು ಹಿಡಿದು ಕಡಿಬೋದು ರೀ. ಕಡಿದ್ರೆ ಒಮ್ಮೆ ಕೈ ಹಿಡ್ದು ಒಗ್ಯಾಕೆ ಬರತ್ತೆ ರೀ. ನೋಡ್ಬೋದು, ಇಲ್ಲಿ ಗೊಂಜಾಳ ಹಾಕ್ಯಾರ ನೋಡಿ, ಇಲ್ಲಿ ತೆನಿ ಮುರಿದು ಹೋಗ್ದಾರ ನೋಡ್ರಿ. ಈ ರೀತಿ ಮುರಿದು ಹೋಗೋದ್ರ ಅಂತೂ ಭಾಳ ಅನುಕೂಲ ರೀ. ಕಡ್ದ ಸುಲಿದು ಮುರಿಕಿತ ಇದು ಮತ್ತು ನಾವು ಸೊಪ್ಪು ಉಪಯೋಗ ಆಕತ್ರಿ. ಅದು ಆ ಸೊಪ್ಪು ಐತ್ಲೆ ರೀ, ಅದು ದನಗಳಿಗೆ ಮೇವು ಆಕೈತ್ರಿ. ಮಾತು ಒಡಿ ಅಂತಲೇ ಸೊಪ್ಪು ಬೇರೆ ಆಕತ್ರಿ, ಇತ್ತ ಇದು ಬೇರೆ ಆಕತಿ. ಇದು ಕಾಳು ಕಡೆ ಕಾಳುಗಳು ಬೇರೆ ಆಕಾವ, ಲಂಡ್ ಬೇರೆ ಆಕತ್ರಿ. ಈ ಸೊಪ್ಪು ಏನು ಬರತ್ತಲ್ಲ, ಇದನ್ನ ದನಗಳಿಗೆ ಮೇವು ಹಿಂಗೆ ಆಕತ್ರಿ. ಮತ್ತು ಗೊಂಜಾಳ ದಂಟು ಇರತ್ಲೆ, ಇದು ಮೇವು ಮಾಡ್ಬೋದು ರೀ. ನೋಡ್ರಿ, ಹಿಕ್ಕಟ ಇಲ್ಲಿ ಮುರಿದು ಒಗದಾರಿ, ನಾವು ಕಡ್ದೀವಿ ನೋಡ್ರಿ. ಇಲ್ಲಿ ಈ ರೀತಿ ಕಡ್ದೀವ್ರಿ. ಇಲ್ಲಿ ಇಲ್ಲಿ ತೆನಿ ಒಗದಾರು, ಹಿಂಗೆ ಕಡ್ ಕಡ್ದು ಒಗ್ದಿವ್ರಿ. ಅಂದ್ರೆ ನಡು ಇಲ್ಲಿ ಟ್ಯಾಕ್ಟ್ರ್ ಹಾಸಿ ಹೇರಾಕ ಬರತ್ತೆ ರೀ. ಟ್ಯಾಕ್ಟ್ರ್ ಹಾಸಿ ಲೋಡ್ ಮಾಡಕ್ಕೆ ಬರತ್ತೆ ರೀ. ತೆನಿಗಳು ಒಂದು ಕಡೆ ಗೋಳಿ ಹಾಕಕ್ಕೆ ಬರತ್ತೆ ರೀ. ಅದ ಅಕಸ್ಮಾತ್ ನಾವು ಸ ಇಲ್ಲಿ ಹೋಗೋ ಕಣ್ಕಿ ಕಡ್ದು ಸುಲಿದು ಮುರಿ ಬದ್ಲಿ ಇದು ಭಾಳ ಅನುಕೂಲ ಆಕತಿ ನೋಡ್ರಿ. ರೈತರಿಗೆ ಹೇಳ್ಬೇಕಾರೆ ಭಾಳ ಅನುಕೂಲ ಆಕೈತಿ ರೀ. ನೋಡ್ಬೋದು ಈ ರೀತಿ ಆದ್ರೆ ಫ್ರೆಂಡ್ಸ. ನೋಡ್ರಿ, ಇಲ್ಲೆಲ್ಲ ಮೂರು ತೆನಿ ಒಗದಾರು. ಸಾಪಿ ಧರಿಸಿಂದ್ರ ಮಾತ್ರ ಮುರಿದಾರ್ರಿ. ಸಾಪಿ ಧರಿಸಿಂದ ಮುರಿದ್ರಿಂತ್ರ ಅನುಕೂಲ ಆಕೈತ್ರಿ. ಇದೇ ಕಣ್ಕಿ ಇಕ್ಕಟ ಕಡ್ದು ಹೋಗಿನ್ರಿ. ನೋಡ್ರಿ, ಎಷ್ಟು ಹಸನ್ ಕಾಣತ್ರಿ ಇಕ್ಕಟ. ಈ ರೀತಿ ಮುರಿದು ಹೋಗೋದ್ರ ಅಂತೂ ದನಮಾಟ ಯಾವುದೂ ಆಗಂಗಿಲ್ಲ ರೀ. ಅದ ನಾವು ಸುಲುದು ಮುರಿಯೋಕಾರ ಆಳುಗಳು ಭಾಳ ಹತ್ತಾವ್ರಿ. ಅದ ಇಕ್ಕಟ್ ನಮಗೆ ಸಾಪಿ ಉಪಯೋಗ ಆಕತ್ಲೆ ರೀ ಅದು. ನೋಡ್ಬೋದು ರೈತರೇ. ಹಾಗೆ ನಮ್ಮ ರೈತನ ಮಿತ್ರ vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆ ಇವುಗಳನ್ನ ಈಗ ಗೊಂಜಾಳ ಕಟಾವು ಮಾಡೋಣ್ರಿ. ಇನ್ನು ಕಡ್ದು ಹೋಗಿದೀವಿ ರೀ, ಇನ್ನು ಕಟಾವು ಮಾಡಕ್ಕೆ ಸಹ ಚಾಲೂ ಮಾಡೋಣ್ರಿ.